ಶ್ರೀ ಅಂಬಾಮಹೇಶ್ವರಿ ಹೇರಮ್ಮ ದೇವಿ ಮತ್ತು ಶ್ರೀ ಆಂಜನೇಯ ಸ್ವಾಮಿ ಜಾತ್ರಾ ಮಹೋತ್ಸವ. ಕಾಮಾಕ್ಷಿಪಾಳ್ಯ ಗ್ರಾಮ ದೇವತೆಗಳ ಊರ ಹಬ್ಬದ ಪ್ರಯುಕ್ತ ಇಂದು ಮಧ್ಯಾಹ್ನ ಒಂದು ಗಂಟೆಗೆ ಶ್ರೀ ಅಂಬಾಮಹೇಶ್ವರಿ ದೇವರುಗಳನ್ನು ಕಾಮಾಕ್ಷಿಪಾಳ್ಯದ ಮುಖ್ಯ ರಸ್ತೆಗಳಲ್ಲಿ ಮೆರವಣಿಗೆಯನ್ನು ಏರ್ಪಡಿಸಲಾಗಿತ್ತು. ಶ್ರೀ ಅಂಬಾಮಹೇಶ್ವರಿ ದೇವಿಗೆ ಆರತಿ ಹಾಗೂ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಅಂಬಾಮಹೇಶ್ವರಿ ಮತ್ತು ಏರ ಏರಮ್ಮ ದೇವಿ, ಇದು ಏರಮ್ಮ ದೇವಿ ಹಬ್ಬ ಎರಡು ವರ್ಷಕ್ಕೊಮ್ಮೆ ಅದ್ಧೂರಿಯಾಗಿ ನಡೀತದೆ. ಈ ವರ್ಷವೂ ಅದ್ಧೂರಿಯಾಗಿ ನಡೆಸ್ತಾ ಇದ್ದೀವಿ. ಅದಕ್ಕೆ ಎಲ್ಲ ಗ್ರಾಮಸ್ಥರು, ಊರಿನ ಸಹ ಇದು ಎಲ್ಲರೂ ಸಹಕರಿಸ್ತಾ ಇದ್ದಾರೆ. ಹಾಗೆ ನೀವು ಎಲ್ಲ ಬಂದು ಭಾಗವಹಿಸಿ ಅಂತ ಹೇಳ. ಐದು ವರ್ಷಕ್ಕೊಂದ್ಸರಿ ನಡೆಯೋದು. ಇಪ್ಪತ್ತೊಂಬತ್ತು ವರ್ಷದಿಂದ, ಅಂದರೆ ಬ ಮೊದಲಿಂದ ನಡೀತಾ ಇದೆ ಇದು. ಇಪ್ಪತ್ತೊಂಬತ್ತು ದೇವಸ್ಥಾನ ಇದಾದ್ಮೇಲೆ ಹೊಸದಾಗಿ ಪ್ರವೇಶ ಇದು ಮಾಡ್ತಾ ಇದ್ದೀವಿ ಎರಡು ವರ್ಷಕ್ಕೊಮ್ಮೆ. ಹಾಂ, ನಿನ್ನೆಯಿಂದ ಸೋಮವಾರದಿಂದ ನಡೀತಾ ಇದೆ ಇದು. ಸೋಮ ಸೋಮವಾರ ಆಂಜನೇಯನ ಆರತಿ ಇರುತ್ತೆ. ಈಗ ಮಂಗಳವಾರ ಇವತ್ತು ಈ ಮೆರವಣಿಗೆ ಹೋಗುತ್ತೆ ಇದೆಲ್ಲ. ಆ, ಹೋಗಿ ಊರು ಎಲ್ಲ ಮೆರವಣಿಗೆ ಹೋಗಿ ಆ, ಮಾದೇಶ್ವರದಲ್ಲಿ ಇದು ಮಾಡಿ ಬನ್ನಿ ಮರ ಕಡಿದು ಎಲ್ಲ ಬಂದು ಸಾಯಂಕಾಲ ಕೊಂಡ ಇರುತ್ತೆ. ಆ, ಇದಕ್ಕೆ ಆ, ಸಾಯಂಕಾಲ ಐದು ಗಂಟೆಗೆ ಕೊಂಡ ಆಗುತ್ತೆ. ಬೆಳಗಿನ ಜಾವ ಐದು ಗಂಟೆಗೆ ಆ, ಆರತಿ ಸಮೇತ ಕೊಂಡ ಆರೋದು, ಇದು ಮಾಡೋದು, ಆ, ದಾಟೋದು ಎಲ್ಲ ಮಾಡ್ತಾರೆ ಎಲ್ಲ.
ಪ್ರತಿ ವರ್ಷದಂತೆ ಎರಡು ವರ್ಷಕ್ಕೊಮ್ಮೆ ನಡೆಯುವ ಕಾಮಾಕ್ಷಿಪಾಳ್ಯ ಜಾತ್ರೆ ಇಪ್ಪತ್ತೊಂಬತ್ತನೇ ವರ್ಷದ ಆಗಿರುತ್ತದೆ. ಈ ನಮ್ಮ ಜನಾರ್ದನ್ ಅವರ ಅಧ್ಯಕ್ಷತೆಯಲ್ಲಿ ಶ್ರೀ ಅಂಬಾಮಹೇಶ್ವರಿ ದೇವಾಲಯ ಸೇವಾ ಸಮಿತಿ ವತಿಯಿಂದ ಈ ಜಾತ್ರಾ ಮಹೋತ್ಸವವು ಎರಡು ವರ್ಷಕ್ಕೊಮ್ಮೆ ನಡೀತಾ ಇರ್ತದೆ. ಈ ಆ, ಪ್ರತಿದಿನ ಸಹ ನಿನ್ನೆ ಪ್ರಾರಂಭವಾಗಿ ಇಪ್ಪತ್ತೊಂದನೇ ತಾರೀಕು ಪ್ರಾರಂಭವಾಗಿ ಶ್ರೀ ಆಂಜನೇಯ ಸ್ವಾಮಿಗೆ ಬೆಲ್ಲದ ಆರತಿ, ಇಂದು ಶ್ರೀ ಅಂಬಾಮಹೇಶ್ವರಿ ದೇವಿಯನ್ನು, ಅಂಬಾಮಹೇಶ್ವರಿ ಮತ್ತು ಹೇರಮ್ಮ ದೇವಿಯನ್ನು ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮುಖಾಂತರ ತೆಗೆದುಕೊಂಡು ಹೋಗಿ ನಮ್ಮ ಮಹದೇಶ್ವರ ಬೆಟ್ಟದಲ್ಲಿ, ಮಹದೇಶ್ವರ ದೇವಸ್ಥಾನದ ಹತ್ರ ಅಲ್ಲಿ ನಾವು ಪೂಜೆ ಮಾಡಿಸಿ ಮತ್ತೆ ಮತ್ತೆ ದೇವಸ್ಥಾನದ ಮುಂಭಾಗಕ್ಕೆ ತಂದು ದೇವರ ಇಲ್ಲಿ ಕೊಂಡ ಹಚ್ಚುವ ಕಾರ್ಯಕ್ರಮ ಮತ್ತು ರಸಮಂಜರಿ ಕಾರ್ಯಕ್ರಮವನ್ನು ಇಂದು ವಿಜೃಂಭಣೆಯಿಂದ ಆಗ್ತಿದೆ. ಇದಕ್ಕೆಲ್ಲ ನಮಗೆ ಸಹಕಾರ ಕೊಟ್ಟ ಕೊಟ್ಟಂಥ ಗ್ರಾಮಸ್ಥರು, ಹಿರಿಯರು ಮತ್ತು ನಮ್ಮ ಅಣ್ಣ ತಮ್ಮಂದಿರು, ಅಕ್ಕ ತಂಗಿದಿರಿಗೂ ಎಲ್ಲ ತುಂಬ ಹೃದಯ ಧನ್ಯವಾದಗಳು. ಇದೇ ಏನಂದರೆ ಈ ಜಾತ್ರೆಯಲ್ಲಿ ನಮಗೆ ಅಮ್ಮಂದು ಮಹಿಮೆ ಏನಂದರೆ, ಏನೇ ಒಂದು ಜನ ಜನ ಬಂದು ಭಕ್ತಾದಿಗಳು ಹರ್ಸ್ಕೊಂಡ್ರೆ ಅದನ್ನು ಬಗೆಹರಿಸ್ತದೆ. ಅದೇ ಒಂದು ನಮ್ಮ ಈ ಅಂಬಾಮಹೇಶ್ವರಿ ಮಹಿಮೆ ಅಂತ ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ. ಇದೇ ರೀತಿ ಪ್ರತಿ ಎರಡು ವರ್ಷಕ್ಕೊಮ್ಮೆ ನಡ್ತಾ ಬರ್ತೀವಿ. ನಮ್ಮ ಅಧ್ಯಕ್ಷರ ಸಮ್ಮುಖದಲ್ಲಿ ಇದು ನಡೀತಾ ಇರ್ತದೆ, ಜನಾರ್ದನ್ ಅವರ ಅಧ್ಯಕ್ಷರ ಸಮ್ಮುಖದಲ್ಲಿ.